ಹನುಮಂತನ ತಂಗಿಯ ಬಗ್ಗೆ ಮಾತನಾಡಿದ ಗೌತಮಿಗೆ ನಿಜಕ್ಕೂ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಗೌತಮಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ಹನುಮಂತ. ಸೊ ತಂಗಿಯ ನೆನಪನ್ನ ಮಾಡಿಕೊಂಡು ಮಂಕಾಗಿದ್ದಾರೆ. ಬನ್ನಿ ಈ ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಹನುಮಂತ ಅವರ ನಡವಳಿಕೆ ವಿವಾದಕ್ಕೆ ಕಾರಣವಾಗಿದೆ. ರಜತ್ ಮತ್ತು ಚೈತ್ರಾ ನಡುವಿನ ಜಗಳದ ಸಮಯದಲ್ಲಿ ಹನುಮಂತ ನಗುತ್ತಿದ್ದದ್ದನ್ನ ಗಮನಿಸಿ ಗೌತಮಿ ಮತ್ತು ಮಂಜು ಅವರನ್ನ ಪ್ರಶ್ನಿಸಿದ್ದಾರೆ. ಹನುಮಂತ ತಮ್ಮ ನಡವಳಿಕೆಗೆ ಕ್ಷಮೆಯನ್ನ ಕೇಳಿದ್ದಾರೆ ವೀಕ್ಷಕರೇ. ಸಾಕಷ್ಟು ಗಮನ ಸೆಳೆದಂತಹ ಹನುಮಂತನ ಆಟ ಈ ಒಂದು ಅನೇಕರಿಗೆ ಆಟ ಇಷ್ಟ ಆಗ್ತಾ ಇದೆ. ಮನೆಯಲ್ಲಿ ಪೆದ್ದನಂತೆ ಕಂಡರೂ ಕೂಡ ಅವರು ದೊಡ್ಡ ಮನೆಯಲ್ಲಿ ಇರುವ ಅತಿ ಬುದ್ಧಿವಂತರಲ್ಲಿ ಒಬ್ಬರು. ಇದನ್ನ ಸುದೀಪ್ ಅವರು ಒಪ್ಪಿದ್ದಾರೆ. ಈಗ ದೊಡ್ಡ ಮನೆಯಲ್ಲಿ ಅವರಿಂದ ಒಂದು ತಪ್ಪು ನಡೆದು ಹೋಗಿದೆ. ಇದಕ್ಕೆ ಗೌತಮಿ ಜಾಧವ್ ಅವರು ಹನುಮಂತ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ಆ ಬಳಿಕ ಅವರು ಕ್ಷಮೆಯನ್ನ ಕೇಳಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ರಜತ್ ಅವರು ದುಹ-, ದುರಹಂಕಾರ ತೋರಿಸುತ್ತಿದ್ದಾರೆ. ಇದರ ಪರಿಣಾಮಗಳನ್ನು ಅವರು ಎರು-, ಎದುರಿಸುತ್ತಿದ್ದಾರೆ. ಮೂರಕ್ಕೆ ಮೂರು ಟಾಸ್ಕ್ಗಳನ್ನ ಅವರು ಸೋತಿದ್ದಾರೆ. ಇದು ಅವರ ತಂಡಕ್ಕೆ ಸಾಕಷ್ಟು ಬೇಸರ ತರಿಸಿದೆ. ಇದೇ ದುರಹಂಕಾರದಿಂದ ಅವರು ಚೈತ್ರ ಅವರನ್ನ ತಳ್ಳಿದ್ದಾರೆ. ಈ ಘಟನೆ ನಡೆಯುವಾಗ ಅಲ್ಲಿಯೇ ಇದ್ದ ಹನುಮಂತ ಅವರು ನಗುತ್ತಿದ್ರು. ಚೈತ್ರ ಅವರು ಉಸ್ತುವಾರಿ ವಹಿಸಿಕೊಂಡಿದ್ರು. ಆಗ ರಜತ್ ಹಾಗೂ ಚೈತ್ರ ವಿರುದ್ಧ ಕಿರಿಕ್ ಆಗಿದೆ. ಈ ಘಟನೆ ನಡೆಯುವಾಗ ಹನುಮಂತ ಅದನ್ನ ತಡೆಯಲು ಪ್ರಯತ್ನ ಮಾಡಬಹುದಿತ್ತು, ಆದ್ರೆ ಅದನ್ನು ಮಾಡಲಿಲ್ಲ. ಧನ್ರಾಜ್ ಬಂದಿದ್ದಕ್ಕೆ ಹೀಗಾಗಿದ್ದೀಯಾ, ನಾನು ಬಂದ್ರೆ ಪ್ರಾಣ ಪಕ್ಷಿ ಹೋಗಿಬಿಡ್ತಿತ್ತು ಎಂದು ರಜತ್ ಅವರು ಮಂಜುಗೆ ಹೇಳಿದ್ರು. ಇದನ್ನ ನೋಡಿ ಹನುಮಂತ ನಗುತ್ತಿದ್ರು. ಇದನ್ನ ಗೌತಮಿ ಗಮನಿಸಿದ್ದಾರೆ ಮತ್ತು ಈ ಬಗ್ಗೆ ಹನುಮಂತನ ಬಳಿ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಹನುಮಂತ ಅವರು ಕ್ಷಮೆಯನ್ನ ಕೂಡ ಕೇಳಿದ್ದಾರೆ. ಏನಕ್ಕೆ ನಗುತ್ತಿದ್ದೀರಿ ಅಂತ ಪ್ರಾಣ ಪಕ್ಷಿ ಹೋಗ್ಬಿಡುತ್ತೆ ಎಂದೆಲ್ಲ ಹೇಳಿದಾಗ ನೀವು ನಕ್ಕಿದ್ದು ಎಷ್ಟು ಸರಿ ಎಂದು ಮಂಜು ಮೊದಲು ಪ್ರಶ್ನೆ ಮಾಡಿದರು. ಅವರ ಅಪ್ಪ ಅಮ್ಮ ನೋಡ್ತಾ ಇರಲ್ವಾ, ಅವರ ತಂಗಿ ನೋಡ್ತಾ ಇರಲ್ವಾ ಎಂದು ಗೌತಮಿ ಪ್ರಶ್ನೆ ಮಾಡಿದ್ದಾರೆ. ನಾನು ನಕ್ಕಿದ್ದು ತಪ್ಪಾಯಿತು ಎಂದು ಹನುಮಂತ ಅವರು ಗೌತಮಿ ಮಂಜು ಬಳಿ ಕ್ಷಮೆಯನ್ನ ಕೇಳಿಕೊಂಡಿದ್ದಾರೆ. ಈ ಒಂದು ಕ್ಷಮೆಯನ್ನ ಕೇಳಿಕೊಂಡಿದ್ದು ಅಲ್ಲದೆ ಸ್ವಂತ ತಂಗಿಯನ್ನ ನೆನಪು ಮಾಡಿಕೊಂಡು ತೊಂ-, ತಂಗಿಯ ನೆನಪಿನಲ್ಲಿ ಸ್ವಲ್ಪ ಮಂಕಾಗಿದ್ದಾರೆ ಹನುಮಂತ. ಸೊ ಕೊನೆಗೂ ಈ ವಾರದ ಒಂದು ಎಪಿಸೋಡ್ ಸಿಕ್ಕಾಪಟ್ಟೆ ಹನುಮಂತ ಮಂಕಾಗಿರುವುದು ತಂಗಿಯ ನೆನಪಲ್ಲಿ ಅನ್ನೋದು ಪಕ್ಕ ಕನ್ಫರ್ಮ್ ಆಗಿದೆ ವೀಕ್ಷಕರೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.